Hi friends, welcome back to my YouTube channel Aishwarya all in one videos. Friends, ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್,
ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಆರ್ಟಿಫಿಷಿಯಲ್ ಜುಮ್ಕಗಳ ಕಲೆಕ್ಷನ್ನ ತೋರಿಸಿದ್ದೀನಿ. ಟೋಟಲ್ ಹನ್ನೊಂದು ಪೇರ್ ಇದೆ ಅಷ್ಟೇ ನನ್ನ ಹತ್ರ, ಅದನ್ನೇ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್.
ಕೆರೆ ದಡ ಕೆರೆ ದಡ ದಡ ಕೆರೆ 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 ದಡ ದಡ ಕೆರೆ ದಡ ಕೆರೆ ದಡ ಕೆರೆ ಕೆರೆ ದಡ.
ಕೆರೆ
ಫಾಸ್ಟ್ ಫಾಸ್ಟಾಗಿ ಆಡಬೇಕು. ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ ಕೆರೆ ಕೆರೆ ದಡ.
ಈ ಕೈ ಈ ಕಾಲು, ಈ ಕೈ ಎತ್ತಿದ್ರೆ ಈ ಕಾಲು. ನಾನು ಕ್ರಾಕ್ ತಕೊಂಡಿದ್ನಲ್ಲ, ಅದಕ್ಕೆ ಮಾಡೋಕ್ಕಾಗಲ್ಲ. ಹ್ಮ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಕ್ರಾಕ್ ಸ್ಟಿಚ್ ಮಾಡುವ. ಹ್ಮ್ ಹಿಂಗ್ ಮಾಡು. ಇದು ನಿನ್ಗೆ ಹಿಂದಕ್ಕೆ ಹೋಗ್ಬೇಕು ಮತ್ತೆ ಆಪೋಸಿಟ್ ಹಿಂದೆ.
ಯಾರು ಹೇಳ್ತೀರಾ ಫೈವ್ ಗ್ರೀನ್ ವೆಜಿಟೇಬಲ್? ಹ್ಞೂ, ನೀನು ಹೇಳ್ತೀಯ ಮಿಂಚು?
ನಾನು ಕುಕುಂಬರ್,
ಹಾಂ, ಹೇಳು. ಹ್ಞೂ,
ಟೊಮ್ಯಾಟೊ.
ಗ್ರೀನಾ?
ಅಲ್ಲ, ಅದು ಅದು ಕೂಡ ಗ್ರೀನ್ ಇರುತ್ತೆ, ಸ್ವಲ್ಪ ಎಲ್ಲ ಸ್ವಲ್ಪ ಗ್ರೀನ್ ಇರುತ್ತೆ.
ಕಾಯಿ ಟೊಮೊಟೊ. ಓಕೆ ಓಕೆ, ಆಮೇಲೆ?
ಕಾಯಿ ಟೊಮೆಟೊ, ಮತ್ತೆ ಸೌತೆಕಾಯಿ, ಮೆಣಸಿನ್ಕಾಯಿ, ಚಿಲ್ಲಿ ಅಷ್ಟೇ.
ಹಾಂ ಹಾಂ, ಹ್ಞೂ ಹ್ಞೂ, ಇನ್ನೂ ಎರಡಿದೆ ಅಲ್ಲ?
ಮೂರೇ ಜಾಗ ಕಡೆ ಮಾವಿನಕಾಯಿ,
ಹ್ಞೂ, ಇನ್ಯಾವುದು? ಅದು ತರಕಾರಿನ ಪಾಪು, ವೆಜಿಟೇಬಲ್ ಅಂತ ಕೇಳ್ತಾ ಇದ್ದೀನಿ ನಾನು.
ತುಳಸಿ ತುಳಸಿ
ಅದು ವೆಜಿಟೇಬಲ್ಲ ಪಾಪು?
ಅಲ್ಲ, ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಗ್ರೀನ್ ಇರುತ್ತೆ. ಅದು ಕೂಡ ಅದು ಕೂಡ ಊಟಕ್ಕೆ ಹಾಕ್ತಾ ಇರ್ತಾನೆ ಊಟಕ್ಕೂ.
ಆಮೇಲೆ ಸರಿ ಆಯ್ತು ಬಿಡು, ಆಯ್ತು ಅದೊಂದು ತಗೊಳ್ಳೋಣ. ಇನ್ನು ನೆಕ್ಸ್ಟ್ ಹೇಳು.
ಟೊಮೊಟೊ
ಆಯ್ತಲ್ಲ, ಗ್ರೀನ್ ಕಲರ್ ಟೊಮೆಟೊ ಆಯ್ತಲ್ಲ.
ಗ್ರೀನ್ ಕಲರ್ ಗ್ರೇಪ್ಸ್
ಹ್ಞೂ, ತರಕಾರಿನಾ?
ಅಷ್ಟೇ ಬರ ನನಗೆ. Bitter gourd, ಬೀನ್ಸ್, bitter gourd, beans.
ಆಮೇಲೆ? ಹ್ಞೂ, okay. ಖುಷಿ, ನೀನು ಹೇಳು.
Red colour ಐತ್ಯಾ ಯಾವ ಬ್ಲೂ?
ರೆಡ್ ಕಲರ್ ಫ್ರೂಟ್ಸ್ ಹೇಳು. ಹ್ಞೂ
ಟೊಮೊಟೊ ಟೊಮೊಟೊನ ಸುಡ್ತಾನೆ. ಅಮ್ಮ ಅಮ್ಮ,
ಹ್ಞೂ, ಸ್ಟ್ರಾಬೆರಿ.
and and watermelon,
ಹ್ಞೂ
strawberry and ವಾಟರ್ಮೆಲನ್ ಮೂರಿದಾವ.
ಹ್ಞೂ
Strawberry, watermelon, cherry apple, cherry.
ಹ್ಞೂ ಹ್ಞೂ ಫೋರ್ ಆಯಿತು, ಇನ್ನೊಂದು.
ಆ ಫೋರಾ?
ಹ್ಞೂ ಹ್ಞೂ ಇನ್ನೊಂದು.
ಫೋರ್ ಆಯ್ತಾ? ಪೊಮೊಗ್ರನೇಟ್ ಪೊಮೊಗ್ರನೇಟ್.
ಕರೆಕ್ಟ್.
ಕಲ್ಲಂಗಡಿ ಹಣ್ಣು.
ಹೇಳಿದ್ಲು.
ಅಮ್ಮ ಅಮ್ಮ ಅಮ್ಮ, ನಾನು ಎದ್ದು ಹಿಂಗ ನಡೆಸುತ್ತಿ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಇಷ್ಟ.
ಫ್ರೆಂಡ್ಸ್, ಇವತ್ತು ನಾನು
ನಾನು ನನ್ನ ಆರ್ಟಿಫಿಷಿಯಲ್ ಜ್ಯುವೆಲರಿ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ, ಬನ್ನಿ. ಅಂದರೆ ಬರೀ ಸ್ಯಾರಿಗೆ ಮ್ಯಾಚ್ ಆಗುವಂತಹ ಜುಮ್ಕಗಳು. ಮೊದಲನೇದು ಎಷ್ಟು ಚೆನ್ನಾಗಿದೆ ನೋಡಿರಿ, ಈ ಥರ ಒಂದು ಸೆಟ್ಟು. ನೆಕ್ಸ್ಟು ಇದು ಸೆಕೆಂಡ್ ಪೇರ್. ಇದು ಎಲ್ಲ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಇರುವಂಥದ್ದು. ಚೆನ್ನಾಗಿ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಇದು ನನ್ನ ಫೇವ್ರೆಟ್ ಇದು ಆ್ಯಕ್ಚುಲಿ. ನೆಕ್ಸ್ಟ್ ಬಂದು ಇದು ಇದು ಅಷ್ಟೇ. ನೆಕ್ಸ್ಟ್ ಇದು ಇದು ಒಂದು ಜೊತೆ ಆ್ಯಂಟಿಕ್ ಟೈಪಲ್ಲಿ ಬರುತ್ತಿದು. ಇದೆಲ್ಲ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಎಲ್ಲಾದರೂ ಫಂಕ್ಷನ್ ಏನಾದ್ರು ಹೋದಾಗ ನೀವು ಡ್ರೆಸ್ ಹಾಕ್ಕೊಂಡ್ರು ಅದ್ರ ಮೇಲೆ ಕೂಡ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಈ ಥರದ್ದು ಹುಕ್ಕು ಹುಕ್ ಥರ ಬರುತ್ತಲ್ಲ, ಅದ್ರ ನೆಕ್ಸ್ಟು ಈ ಸಿಂಗಲ್ ಓಲೆಗಳೆಲ್ಲ ಇರುತ್ತೆ ನೋಡಿ, ಆ ಥರದಕ್ಕೆ ಇದು ಹಾಕೊಳ್ಳೋದು ಜುಮ್ಕ. ಓಲೆಗೆ ಹಾಕೊಳ್ಳೋವಂಥದ್ದು. ಇದು ಒಂದು ಸ್ಮಾಲು ಮ್ಯಾಚಿಂಗ್ ದೊಡ್ಡದು ಇಯರಿಂಗ್ಸ್ ಇದು ಈ ಥರದ್ದು. ಇದೊಂದು ಸ್ಮಾಲ್ ಡೈಲಿ ವೇರ್ ಸಹ ಮಾಡ್ಬೋದು ನೀವು ಆ ಥರದ್ದು. ಕೊಟ್ಟು ಜ್ಯುವೆಲ್ಲರಿ ಇರುವಂಥದ್ದು. ನನ್ನ ಫೇವ್ರೆಟ್ ಅಂತಂದರೆ ಇದು ಮತ್ತು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ. ಇದು one of the my favourite. ನಿಮಗೆ ಯಾವ್ದು ಇಷ್ಟ ಆಯಿತು ಹೇಳಿ. ಹಾಗೆ ಇದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಸಲ ಹಾಕ್ಕೊಂಡೇ ತೋರಿಸ್ಬಿಡ್ತೀನಿ ನಾನು.